ಶ್ರೀದೇವಿ ಮಹಾತ್ಮೆ ಹನ್ನೆರಡನೆಯ ಅಧ್ಯಾಯ. ಚಂಡಮುಂಡರವಧೆ ಚಾಮುಂಡಿ ಪರಾಕ್ರಮ. ಗಂಡುಗಲಿ ಐಮವತಿ ಬಹು ಉದ್ದಂಡ ಚಂಡಮುಂಡರೆಂಬರ ಖಂಡಿಸಿಯೇ ಚಾಮುಂಡಿ ಎನಿಸಿಕೊಂಡಳ ದೇವಿ. ಶುಂಭನ ಆಜ್ಞೆಯನ್ನು ಪಡೆದು ಚಂಡಮುಂಡರು ತಕ್ಷಣ ದೇವಿಯಿದ್ದ ಸ್ಥಳಕ್ಕೆ ಹೊರಟರು. ಅವರ ನಾಯಕತ್ವದಲ್ಲಿ ಅನೇಕ ಸೈನಿಕರು, ಆನೆ, ಕುದುರೆಗಳು ನಡೆದವು. ಹಿಮಾಚಲವನ್ನು ಅವರು ಬೇಗನೆ ತಲುಪಿದರು. ಹಿಮವತ್ ಪರ್ವತದ ಬಂಡೆಯ ಮೇಲೆ ಕುಳಿತ ದೇವಿಯನ್ನು, ಆಕೆಯ ವಾಹನವಾದ ಸಿಂಹವನ್ನು ಅವರು ಕಂಡರು. ರಾಕ್ಷಸರ ಸೈನ್ಯವನ್ನು ಕಂಡು ದೇವಿಯು ಹೂಂಕರಿಸಿ ತನ್ನ ಧನುರ್ಬಾಣಗಳನ್ನು ಹಿಡಿದು ನಿಂತಳು. ಆಕೆಯ ಕೋಪಾಗ್ನಿಯು ಪ್ರಜ್ವಲಿಸಿತು. ರೂಪವು ಅತ್ಯಂತ ಘೋರವಾಯಿತು. ಕಣ್ಣುಗಳು ಬೆಂಕಿಯ ಉಂಡೆಗಳಾದವು. ಹುಬ್ಬು ಗಂಟಿಕ್ಕಿದ ಆಕೆಯು ಮಹಾಕಾಳಿಯಾದಳು. ತಲೆಬುರುಡೆಗಳ ಮಾಲೆಯನ್ನು ಹಾಕಿಕೊಂಡು ಚರ್ಮದ ವಸ್ತ್ರವನ್ನುಟ್ಟು ರಕ್ತಪಾನ ಮಾಡುತ್ತಾ ಹವಡುಗಚ್ಚಿ ರಾಕ್ಷಸರಿಗೆ ಕಡು ಭಯಂಕರವಾಗಿ ಆಕೆಯು ಕಂಡಳು. ಕತ್ತಿ, ಬಾಣ, ಬಿಲ್ಲುಗಳನ್ನು ಹಿಡಿದು ಹೊಗೆ ಕೆಂಪು ಕಿಡಿಗಳನ್ನು ಕಾರುತ್ತಾ ಅಬ್ಬರಿಸಿ ಯುದ್ಧಕ್ಕೆ ನಿಂತಳು. ತನ್ನ ಕೊಡಲಿಯಿಂದ ರಾಕ್ಷಸರನ್ನು ಕೊಚ್ಚಿ ಹಾಕಿ ಅವರ ರಥ ಸೈನ್ಯವನ್ನು ತರೆದು ಹಾಕಿ ಪ್ರಳಯ ದೇವಿಯಂತೆ ಆಕೆಯು ಆರ್ಭಟಿಸಿದಳು. ರಾಕ್ಷಸರ ಹೆಡೆಮುರಿ ಕಟ್ಟಿ ಕೆಳಗೆ ಬೀಳಿಸಿ ಅವರೆದೆಯ ಮೇಲೆ ತನ್ನ ಕಾಲನ್ನು ಮೆಟ್ಟಿ ಪ್ರಳಯ ನೃತ್ಯವನ್ನು ಮಾಡುತ್ತಿದ್ದಳು ಆ ದೇವಿ. ಹೀಗೆ ಮಹಾಕಾಳಿಯು ರಕ್ಕಸ ಸೈನ್ಯವನ್ನು ನಾಶ ಮಾಡಿದ್ದನ್ನು ಕಂಡು ಚಂಡಾಸುರನು ಆಕೆಯ ಮೇಲೆ ಉಗ್ರ ಬಾಣಗಳ ಮಳೆಯನ್ನೇ ಸುರಿಸಿದನು. ಆಗ ದೇವಿಯು ಅವನ ಜುಟ್ಟನ್ನು ಹಿಡಿದು ತಲೆಯನ್ನು ಕತ್ತರಿಸಿ ಅವನ ದೇಹವನ್ನು ತಿಂದು ಹಾಕಿದಳು. ಚಂಡನು ಕೊನೆಯಾದದ್ದನ್ನು ನೋಡಿದ ಮುಂಡನು ಕೋಪದಿಂದ ದೇವಿಯ ಮೇಲೆ ನುಗ್ಗಿ ಬಂದನು. ಕಾಳಿಕಾದೇವಿಯು ಮುಂಡನ ಮುಂದಲೆಯನ್ನು ಹಿಡಿದು ಖಡ್ಗದಿಂದ ಅವನ ತಲೆಯನ್ನು ಕತ್ತರಿಸಿ ಮುಂಡವನ್ನು ಕೈಯಲ್ಲಿ ಹಿಡಿದು ನರ್ತಿಸಿದಳು. ಚಂಡನನ್ನು ಕಡಿದು ಹಾಕಿದುದರಿಂದ ದೇವಿಗೆ ಚಂಡಿ ಎಂಬ ಹೆಸರಾಯಿತು. ಚಂಡಮುಂಡರಿಬ್ಬರನ್ನೂ ಕೊಂದುದರಿಂದ ಆಕೆಯು ಚಾಮುಂಡಿ ಎನಿಸಿಕೊಂಡಳು. ಹೀಗೆ ರಾಕ್ಷಸರನ್ನು ಸಂಹಾರ ಮಾಡಿದ ಪರದೇವಿಯು ತಾನೊಬ್ಬಳೇ ನಿಂತಳು. ದೇವತೆಗಳು ತಾವು ಗೆದ್ದೆವೆಂದು ಹಿಗ್ಗಿದರು. ರಾಕ್ಷಸರ ಬಲ ಕುಗ್ಗಿತು ಎಂಬಲ್ಲಿಗೆ ಶ್ರೀದೇವಿ ಮಹಾತ್ಮೆಯಲ್ಲಿ ಚಂಡಮುಂಡವಧೆ ಎಂಬ ಹನ್ನೆರಡನೆಯ ಅಧ್ಯಾಯವು ಮುಗಿಯಿತು.